ಅಲೆಮಾರಿ ಜನಾಂಗಗಳನ್ನು ಸೇರಿಸಿ ಒಂದು ಪರ್ಸೆಂಟೇಜ್ ಮಾಡಿ ಅವರಿಗೆ ಎ ಅಂತೇಳಿ ಹೆಸರಿಟ್ಟಿದ್ರು. ಒಳ ಮೀಸಲಾತಿಯಲ್ಲಿ ನಾಗಮೋಹನ್ ದಾಸ್ ಅವರು ಏನು ವರದಿ ಕೊಟ್ಟಿದ್ದಾರೆ, ಆ ವರದಿ ಯಥಾವತ್ತಾಗಿ ಜಾರಿ ಆಗಬೇಕು. ನಾವೇನು ಖುಷಿ ಪಡಬೇಕಾಗಿತ್ತು, ಆ ಖುಷಿನ ನಮ್ಮಿಂದ ಕಿತ್ಕೊಂಡಂಗಾಗಿದೆ. ಇನ್ನೂ ಹೆಚ್ಚಿನ ಒಂದು ಅವಕಾಶಗಳು ನಮಗೇ ಬೇಕಂತಕ್ಕಂಥ ದುರಹಂಕಾರದಿಂದ ಅವರಿಂದ ಕಿತ್ಕೊಳ್ಳೋದ್ರ ಮುಖಾಂತರ ಅವರಿಗೆ ಮಹಾದ್ರೋಹ ಮಾಡಿದ್ದಾರೆ. ಆ ಮೀಸಲಾತಿಯ ಗಂಧಗಾಳಿ ಕೂಡ ಗೊತ್ತಿರ್ತಾ ಇರ್ತಕ್ಕಂಥವ್ರು, ಅದರ ಅವಕಾಶಗಳು ಎಲ್ಲಿ ಸಿಗ್ತಾವಂತ ಕೂಡ ಗೊತ್ತಿರ್ತಕ್ಕಂಥವ್ರು. ಇಲ್ಲಿ ಎಲ್ಲ ರೀತಿಯಿಂದ ಪ್ರಬಲರು ಇಲ್ಲಿ ನಿರ್ಗತಿಕರನ್ನ ಮತ್ತು ಬಲಹೀನರನ್ನ ತುಳಿತಕ್ಕಂಥ ಕೆಲಸ ಇವತ್ತು ಈ ರಾಜ್ಯದಲ್ಲಿ ಮಾಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಂದೇಶ ಇಲ್ಲ.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ರಾಯಚೂರಿಂದ ಬಂದಿದ್ದೀವಿ.
ನಮ್ಮ ಹೆಸರು?
ನಮ್ಮ ಹೆಸರು ಅಬ್ರಾಮ್ ಹೊನ್ನಟಿಗೆ ಅಂತೇಳಿ.
ರಾಜ್ಯ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಬಗ್ಗೆ ಜಾರಿಗಿದೆ, ನಿಮಗೆ ಇದು ಒಪ್ಪಿತ ಅಲ್ಲ?
ಇದು ಒಳ ಮೀಸಲಾತಿ ಜಾರಿ ಒಪ್ಪಿರ್ತಕ್ಕಂಥದ್ದು ಅದು ನಮಗೆ ಅಷ್ಟು ಸರಿಯಾದ ರೀತಿಯಲ್ಲಿ ಅದು ನಮಗೆ ಸಮಂಜಸವಾಗಿಲ್ಲ. ಬಟ್ ಏನಂತಂದರೆ, ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು 5 ಭಾಗಗಳನ್ನು ಮಾಡಿ ಅಲೆಮಾರಿಗಳಿಗೆ ಅದರಲ್ಲಿ ತುಳಿತಕ್ಕೊಳಗಾಗಿರ್ತಕ್ಕಂಥ ಯಾವುದೇ ಮೀಸಲಾತಿಯ ಅವಕಾಶಗಳನ್ನು ಪಡೆದಿರ್ತಕ್ಕಂಥ ಅಲೆಮಾರಿ ಜನಾಂಗಗಳನ್ನು ಸೇರಿಸಿ ಒಂದು ಪರ್ಸೆಂಟೇಜ್ ಮಾಡಿ ಅವರಿಗೆ ಎ ಅಂತೇಳಿ ಹೆಸರಿಟ್ಟಿದ್ರು. ಅದರಲ್ಲಿ ನಾವೆಲ್ಲರೂ ಅವರು ಕೂಡ ನಾವು ಅವ್ರ ಒಟ್ಟಿಗೆ ಸೇರ್ಕೊಂಡು ಈ ಫ್ರೀಡಮ್ ಪಾರ್ಕ್ನಲ್ಲಿ ದಿನಾಂಕ 11ನೇ ತಾರೀಕಿನಿಂದ ಹಿಡಿದು ನಿರಂತರವಾಗಿ ಒಟ್ಟಿಗೆ ಸೇರ್ಕೊಂಡು ಹೋರಾಟ ಮಾಡಿದ್ವಿ. ನಮ್ಮ ಗುರಿ ಒಂದೇ ಇತ್ತು, ಒಳ ಮೀಸಲಾತಿಯಲ್ಲಿ ನಾಗಮೋಹನ್ ದಾಸ್ ಅವರು ಏನು ವರದಿ ಕೊಟ್ಟಿದ್ದಾರೆ, ಆ ವರದಿ ಯಥಾವತ್ತಾಗಿ ಜಾರಿ ಆಗಬೇಕು. ಅದರಲ್ಲಿ ಯಾವುದೇ ಕಾರಣಕ್ಕೂ ಪರಿಷ್ಕರಣೆ ಮಾಡೋದಾಗಲಿ ಅದರಲ್ಲಿ ತಿದ್ದುಪಡಿ ಮಾಡೋದಾಗಲಿ ಯಾವುದೇ ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ಕೊರಲಿನ ಒಂದು ಬೇಡಿಕೆಯಾಗಿತ್ತು. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ 5 ಗುಂಪುಗಳಿರ್ತಕ್ಕಂಥದ್ದನ್ನು 3 ಗುಂಪುಗಳನ್ನು ಮಾಡಿ ಅದರಲ್ಲಿ ಅಲೆಮಾರಿಗಳಿಗೆ ಬಹಳಷ್ಟು ಮೋಸ ಮಾಡಿರ್ತಕ್ಕಂಥದ್ದು ಇವತ್ತು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಹಾಗಾಗಿ ನಮಗೆ ನಿನ್ನೆ ಏನು 19ನೇ ತಾರೀಕು ಒಳ ಮೀಸಲಾತಿನ ಸಚಿವ ಸಂಪುಟದಲ್ಲಿ ಇಟ್ಟು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ನಮಗೆ ಭಾಳಷ್ಟು ನಾವೇನು ಖುಷಿ ಪಡಬೇಕಾಗಿತ್ತು, ಆ ಖುಷಿನ ನಮ್ಮಿಂದ ಕಿತ್ಕೊಂಡಂಗಾಗಿದೆ. ಯಾಕಂತಂದರೆ ನಮ್ಮ ಜೊತೆಗಿರ್ತಕ್ಕಂಥ ಅಲೆಮಾರಿ ಜನಾಂಗದವರಿಗೆ ಒಂದಿಷ್ಟು ಮಟ್ಟಿಗೆ ಈ ಟಚಬಲ್ಸ್ ಜೊತೆಗೆ ಅವರಿಗೆ ಅಲ್ಲಿ ಸ್ಪರ್ಧೆ ಮಾಡೋಕ್ಕೆ ಭಾಳ ಕಷ್ಟ ಆಗ್ತದೆ. ಆ ನಿಟ್ಟಿನಲ್ಲಿ ಅವರು ಭಾಳಷ್ಟು ತೀರ ಹಿಂದುಳಿದಿರೋದ್ರಿಂದ ಅವರಿಗೆ 1% ಕೊಟ್ಟು ಅವ್ರನ್ನ ಮೇಲೆತ್ತಲಿಕ್ಕೆ ಎಲ್ಲ ರೀತಿಯ ಸಹಾಯ ಆಗ್ತದೆ ಈ ಮೀಸಲಾತಿಯಿಂದ ಅಂತೇಳಿ ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು ಅವರಿಗೆ 1% ಕೊಟ್ಟಿದ್ದರು. ಆದರೆ ಬೋವಿ ಬಂಜಾರಗಳು ತಮಗಿರ್ತಕ್ಕಂಥ ಮೀಸಲಾತಿಯಲ್ಲಿ ಮತ್ತು ಇನ್ನೂ ಹೆಚ್ಚಿನ ಒಂದು ಮೀಸಲಾತಿಯನ್ನು ಕಿತ್ತುಕೊಳ್ಬೇಕನ್ನೋ ಉದ್ದೇಶದಿಂದ ಇವತ್ತು ಯಾರು ಶಿವರಾಜ್ ತಂಗಡಿಗೆ ಅವರು ಈ ಒಳ ಮೀಸಲಾತಿಯಲ್ಲಿ ಎಲ್ಲ ಅವಕಾಶಗಳನ್ನು SC ಪಟ್ಟಿಯಲ್ಲಿ ಪಡ್ಕೊಂಡ್ರೂ ಕೂಡ ಇನ್ನೂ ಹೆಚ್ಚಿನ ಒಂದು ಅವಕಾಶಗಳು ನಮಗೇ ಬೇಕಂತಕ್ಕಂಥ ದುರಹಂಕಾರದಿಂದ ಇವತ್ತು ಅಲೆಮಾರಿ ಜನಾಂಗಕ್ಕೆ ಕೊಟ್ಟಿರ್ತಕ್ಕಂಥ 1%ನ ಅವರಿಂದ ಕಿತ್ಕೊಳ್ಳೋದ್ರ ಮುಖಾಂತರ ಅವರಿಗೆ ಮಹಾದ್ರೋಹ ಮಾಡಿದ್ದಾರೆ. ಇವತ್ತು ಆ ನಿಟ್ಟಿನಲ್ಲಿ ಇವತ್ತು ಒಳ ಮೀಸಲಾತಿ ಹೋರಾಟಗಾರರು ಕೂಡ ಮತ್ತೊಂದು ಸಾರಿ ನಾವೆಲ್ಲರೂ ಇವತ್ತು 20ನೇ ತಾರೀಕು ಅಲ್ಲಿ 5ನೇ ಏನೋ 3ನೇ ಒಂದು ಪಟ್ಟಿಯಲ್ಲಿ ಈ ಒಂದು ಅಲೆಮಾರಿಗಳನ್ನು ಸೇರ್ಪಡೆ ಮಾಡಿದ್ದಾರೆ. ಅದನ್ನು ಪರಿಷ್ಕರಣೆ ಮಾಡಬೇಕು, ಅವ್ರಿಗೆ ಪ್ರತ್ಯೇಕವಾಗಿ 1% ಕೊಡಲೇಬೇಕಂತಕ್ಕಂಥ ಒಕ್ಕೊರಲಿನಿಂದ ಇವತ್ತು ಮತ್ತೊಂದು ಸಾರಿ ಒಳ ಮೀಸಲಾತಿ ಪರವಾಗಿರ್ತಕ್ಕಂಥ ಎಲ್ಲ ಹೋರಾಟಗಾರರು ಮತ್ತೊಂದು ಸಾರಿ ನಾವು ಈ ಫ್ರೀಡಮ್ ಪಾರ್ಕಲ್ಲಿ ಇವತ್ತು ಮತ್ತು ನಮ್ಮ ಹೋರಾಟನ ಮುಂದುವರಿಸ್ತಾ ಇದ್ದೀವಿ.
KH Muniyappa ಅವರು 7% ಮೀಸಲಾತಿ ಕೊಡ್ಬೇಕಂತ ಹೇಳಿದ್ದಾರೆ ಇವತ್ತು.
ಹೌದು, ಕೇಳಿದರು. ಆದರೆ ಸರ್ಕಾರ ಅದಕ್ಕೆ 7% ಕೊಡಲಿಕ್ಕೆ, 6% ಕೊಡಲಿಕ್ಕೆ ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ಆ ಒಂದು ವರದಿಯ ಅನುಸಾರ ನಾವು ಮಾಡ್ತಾರಂತ ಅನ್ಕೊಂಡಿದ್ವಿ. ಕನಿಷ್ಠ 6% ಕೊಟ್ಟರು ಕೂಡ ಅಲೆಮಾರಿಗಳಿಗೂ, ಆಮೇಲೆ ಇನ್ನೂ ನಮ್ಮ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥ ಅಲ್ಲಿ ಕೂಡ ನಮ್ಮ ಜನಸಂಖ್ಯೆ ಇರೋದ್ರಿಂದ ಅಲ್ಲಿ ಕೂಡ ನಮಗೆ ಸ್ವಲ್ಪ ಮೀಸಲಾತಿ ನಮಗೆ ಸಿಗುತ್ತದೆ ಅಂತಕ್ಕಂಥ ಭರವಸೆ ಇತ್ತು. ಆದರೆ ಇವತ್ತು ಛಲವಾದಿಗಳು ಅವರು 1% ಆದಿ ದ್ರಾವಿಡ, ಆದಿ ಕರ್ನಾಟಕದಲ್ಲಿರ್ತಕ್ಕಂಥ ಪರ್ಸೆಂಟನ್ನು ಅವರು ಕಿತ್ಕೊಂಡ್ರು. ಅಲೆಮಾರಿ ಜನಾಂಗಕ್ಕೆ ಕೊಟ್ಟಿರ್ತಕ್ಕಂಥ 1%ನ ಬೋವಿ ಬಂಜಾರ ಕಿತ್ಕೊಂಡ್ರು. ಇಲ್ಲಿ ಎಲ್ಲ ರೀತಿಯಿಂದ ಪ್ರಬಲರು ಇಲ್ಲಿ ನಿರ್ಗತಿಕರನ್ನ ಮತ್ತು ಬಲಹೀನರನ್ನ ತುಳಿತಕ್ಕಂಥ ಕೆಲಸ ಇವತ್ತು ಈ ರಾಜ್ಯದಲ್ಲಿ ಮಾಡಿದ್ದಾರೆ ಅನ್ನಲಿಕ್ಕೆ ಯಾವುದೇ ಸಂದೇಶ ಇಲ್ಲ.
ಈ ಹಿಂದೆ ಬಿಜೆಪಿ ನೀಡಿದಂಥ ಒಳ ಮೀಸಲಾತಿ, ಈಗಿನ ಕಾಂಗ್ರೆಸ್ ನೀಡಿದಂಥ ಒಳ ಮೀಸಲಾತಿ ಹೆಚ್ಚು ಕಡಿಮೆ ನೋಡಿದ್ರೆ ಎರಡು ಒಂದೇ ರೀತಿ ಕಾಣ್ತಾ ಇದೆ. ಹೇಗೆ ಅನಿಸ್ತಿದೆ?
ಬಟ್ ನಮ್ಮದೇನಿದೆ ಅಂತಂದರೆ, ಹಿಂದೆ ನಾಗಮೋಹನ್ ದಾಸ್ಕ್ಕಿಂತ ಮುಂಚೆ ಕೂಡ ಸದಾಶಿವ ಅವರು ಕೂಡ ಈ ರಾಜ್ಯದಲ್ಲಿ ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದರು.
ಇದರಲ್ಲಿ ಏನು?
ಆ ವರದಿಯಲ್ಲಿ ಕೂಡ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ 6% ಅಂತ ಹೇಳಿದರು. ನಂತರ ಕಾಂತರಾಜವರು ಆ ಜನಗಣತಿ ಪ್ರಾರಂಭ ಆಯಿತು. ಅದರಲ್ಲಿ ಕೂಡ ಅತಿ ಹೆಚ್ಚಿಗೆ ಮಾದಿಗರಿರ್ತಕ್ಕಂಥದ್ದು, ಆ ಮಾದಿಗರಿಗೆ ಸಂಬಂಧಿಸಿರ್ತಕ್ಕಂಥ ಜಾತಿಗಳಂತ ಹೇಳಿದರು. ನಂತರ ನೀವು ಹೇಳಿದ ಹಾಗೆ ಸನ್ಮಾನ್ಯ ಮಾಧುಸ್ವಾಮಿ ಅವರು ಕೂಡ ಒಂದು ಉಪಸಮಿತಿ ಮಾಡಿಕೊಂಡು ಅಲ್ಲಿ ಕೂಡ ನಮಗೆ 6%ನ್ನು ಕ್ಲಿಯರ್ ಮಾಡಿದರು. ಅದಾದ ನಂತರ ಮತ್ತು ಈಗ ನಾಗಮೋಹನ್ ದಾಸ್ ಅವರು ಕೂಡ ಅಂಕಿ ಸಂಖ್ಯೆಗಳನ್ನು ಕ್ರೋಢೀಕರಿಸಿ ಮತ್ತು ದತ್ತಾಂಶಗಳನ್ನು ಕ್ರೋಢೀಕರಿಸಿ ನೋಡಿದಾಗ ಮತ್ತು ಅವರು ಕೂಡ 6%ನ ನಮಗೆ ನಿಗದಿಪಡಿಸಿರೋದ್ರಿಂದ ಎಲ್ಲ ಆಯೋಗಗಳು, ಎಲ್ಲ ವರದಿಗಳು 6% ನಮಗೆ ನೀಡಿರ್ತಕ್ಕಂಥದ್ದು ನಮಗೆ ಸಂತೋಷ ಇದೆ. ಬಟ್ ಈ ಅಲೆಮಾರಿಗಳಿಗೆ ಆಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸ್ಬೇಕಂತಕ್ಕಂಥದ್ದು ನಮ್ಮದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ.
ದಲಿತ ಅಲೆಮಾರಿಗಳು ಭೂಮಿಗೆ ಲಂಬಾಣಿಗೆ ಸೇರಿಸುವ ಅಷ್ಟು ಸಮರ್ಥರಾಗಿದ್ದಾರೆ.
ಅವಶ್ಯಕತೆಯೇ ಇರಲಿಲ್ಲ, ಸೇರಿಸಬಾರ್ದು ಅವ್ರನ್ನ. ಅದು ಯಾವುದೇ ಕಾರಣಕ್ಕೂ ಅವ್ರು ಪ್ರತ್ಯೇಕವಾಗಿ 1% ಕೊಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡಬೇಕು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕು. ಯಾಕಂದ್ರೆ ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ siddaramaiah ಇವತ್ತು ಅಲೆಮಾರಿಗಳಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಯಾವತ್ತೂ ಮಾಡಬಾರ್ದು. ಅಲೆಮಾರಿ ಸಮುದಾಯ ಸುಮಾರು 48 ಜಾತಿಗಳು, ಉಪಪಂಗಡಗಳು, ಸಣ್ಣ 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 ಜಾತಿಗಳು, ಅವ್ರಿಗೆ ಯಾವುದೇ ರೀತಿ ಇವತ್ತಿನವರೆಗೆ ಆ ಮೀಸಲಾತಿಯ ಗಂಧಗಾಳಿ ಕೂಡ ಗೊತ್ತಿರ್ತಾ ಇರ್ತಕ್ಕಂಥವ್ರು, ಅದರ ಅವಕಾಶಗಳು ಎಲ್ಲಿ ಸಿಗ್ತಾವಂತ ಕೂಡ ಗೊತ್ತಿರ್ತಕ್ಕಂಥವ್ರು, ಅವ್ರನ್ನ ಸ್ವಲ್ಪ ಮೇಲೆತ್ತಲಿಕ್ಕೆ ಸಂವಿಧಾನಬದ್ಧವಾಗಿ ಮೊನ್ನೆ ನಾಗಮೋಹನ್ ದಾಸ್ ಅವರು ನೀಡಿರ್ತಕ್ಕಂಥ ವರದಿ ಅನುಷ್ಠಾನ ಮಾಡಬೇಕಾದ್ರೆ ಅವರಿಗೆ 1% ಕೊಡಲೇಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಮತ್ತೊಂದು ಸಾರಿ 20ನೇ ತಾರೀಕಿನ ಈ ದಿನ ಮತ್ತೆ ನಮ್ಮ ಧರಣಿ ಸತ್ಯಾಗ್ರಹನ ನಾವು ಮುಂದುವರಿಸ್ತಾ ಇದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಸಚಿವರು ಆ 5 ಏನು ಬೋವಿ ಬಂಜಾರಿ ಟಚ್ ಅಪ್ಸ್ ಕೊಟ್ಟಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.